ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗೆಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ವ್ಲಾಗಲ್ಲಿ ನಾನು ಹೇಳಿದ್ದೆ, ಇವತ್ತು ಈ ವರ್ಷ ಏನು ಹೋಂಡಾ ಗಿಫ್ಟ್ ಬಂದಿತ್ತೋ ಅದನ್ನ ತೋರಿಸ್ತೀನಿ ಅಂತ. ಆ ವ್ಲಾಗ್ ಅದನ್ನ ಈ ವ್ಲಾಗಲ್ಲೇ ತೋರಿಸ್ತಾ ಹೋಗ್ತೀನಿ. ಹಾಗೆ ಹೊಸ್ದಾಗಿ ನೋಡೋರು subscribe ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ರಿಗೂ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತಂದು ಹೇಳ್ತಾ ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ನಿಶಾಂತನ ಅಂದರೆ ಸ್ಕೂಲಿಗೆ ಕಳಿಸ್ಬಿಟ್ಟು ರಾಯನ್ ಮಲ್ಕೊಂಡು, ಅಂದರೆ ಇವತ್ತೊಂದು ಸ್ವಲ್ಪ ನೈಟ್ ಅವ್ನು ಜಾಸ್ತಿ ಮಲಗಿರಲಿಲ್ಲ, ಅದಕ್ಕೆ ಕಿರಿಕಿರಿ ಮಾಡಿದ್ನು. ಇವಾಗ ಬೆಳಗ್ಗೆನೇ ಎಷ್ಟು ಹತ್ತುವರೆಗೆಲ್ಲ ಮಲ್ಕೊಬಿಟ್ಟಿದ್ದಾನೆ. ಸರಿ ಅಂತಂದೆ ಅವ್ನು ಮಲಗಿಸ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ವರ್ಷದ ಮಾತ್ರ ತೋರಿಸ್ತಾ ಹೋಗ್ತೀನಿ. ಒಟ್ಟು ಇದುವರೆಗೂ ಹೋಂಡಾ ಕಂಪ್ನಿಯಿಂದ ನನಗೆ ಗೊತ್ತಿದ್ದಷ್ಟು, ನಾನು ಮದುವೆ ಆದಮೇಲೆ ನನಗೆ ಗೊತ್ತಿದ್ದಷ್ಟು ಎಷ್ಟು ಗಿಫ್ಟ್ ಬಂದಿದೆ ಅಂತಂದು, ಅಂದರೆ ಆ ಇಯರ್ ಹೇಳೋಕ್ಕಾಗಲ್ಲ, ಗೊತ್ತಿದ್ದಷ್ಟು ಹೇಳ್ತಾ ಹೋಗ್ತೀನಿ. ಯಾಕಂದರೆ ನಾನು ಪ್ರೆಗ್ನೆಂಟಲ್ಲಿ ಈ ಬಾಣಂತನದಲ್ಲಿ ಅವಾಗೆಲ್ಲ ಹೋಗಿಲ್ಲ ನಾನು ಕಂಪ್ನಿಗೆ, ಅಂದರೆ ಫಂಕ್ಷನ್ಗೆ ಹೋಗಿಲ್ಲ. ಬಾಣಂತನದಲ್ಲಿ ಪ್ರೆಗ್ನೆಂಟಲ್ಲೆಲ್ಲ ಊರಲ್ಲಿ ಇರ್ತಿದ್ನಲ್ಲ, ನಮ್ಮ ಮನೆಯವ್ರು ಒಬ್ಬರೇ ಹೋಗ್ತಾಯಿದ್ರು. ಇನ್ನೊಂದು ಫಂಕ್ಷನ್ಗೆ ಅಟೆಂಡ್ ಆದರೆ ಅಷ್ಟೇ ಗಿಫ್ಟು ಕಲೆಕ್ಟ್ ಮಾಡಬೇಕಂತಂದು ಏನಿಲ್ಲ. ಆಬ್ಸೆಂಟ್ ಆಗಿದ್ದರು ಮತ್ತೆ ಜಾ ಹೋಗ್ತಾರಲ್ಲ ಕಂಪ್ನಿಗೆ ರೆಗ್ಯುಲರ್ ಡ್ಯೂಟಿಗೆ, ಆವಾಗ ನಾ ಕಾರ್ಡ್ ಕೊಟ್ಟಿರ್ತಾರೆ, ಆ ಕಾರ್ಡ್ ತೋರಿಸಿದ್ರೆ ಕೊಡ್ತಾರೆ ಅವರು ಏನು ಗಿಫ್ಟ್ ಬಂದಿರುತ್ತೋ ಅದನ್ನ. ಏನು ಫಂಕ್ಷನ್ ಅಟೆಂಡ್ ಮಾಡಿದರೆ ಒಂದೇ ಗಿಫ್ಟ್ ಕೊಡ್ತಾರೆ ಅಂತಂದು ಏನಿಲ್ಲ. ಫಂಕ್ಷನ್ ಅಟೆಂಡ್ ಆಗಿಲ್ಲ ಅಂದರೂ ಅವ್ರ ಗಿಫ್ಟು ಅವ್ರಿಗೆ ಅವ್ರಿಗೆ ಬರುತ್ತೆ. ಇಷ್ಟನ್ನು ಹೇಳ್ತಾ ಇವಾಗ ತೋ ಏನು ಈ ವರ್ಷ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಲಿ, ಅಂದರೆ ಇದು ಇಪ್ಪತ್ತೈದು, ನೆಕ್ಸ್ಟ್ ಇಪ್ಪತ್ತಾರು ಬರುತ್ತೆ. ಈ ವರ್ಷದ ಗಿಫ್ಟು ಹೋಂಡಾ ಕಡೆಯಿಂದ ನಮಗೆ ಈ ವರ್ಷದ ಗಿಫ್ಟ್ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಹೋಗ್ತೀನಿ. ಇನ್ನೊಂದೇನಪ್ಪ ಅಂದರೆ ಕುಕ್ಕರ್ ಮಾಮೂಲಿ ಐದು ಲೀಟ್ರ್ ಕುಕ್ಕರ್ ಸ್ಟೀಲಿಂದ ಇರುತ್ತಲ್ಲ, ಆ ಕುಕ್ಕರ್ ಕೊಟ್ಟಿದ್ದಾರೆ. ಅದನ್ನೇನು ತೋರ್ಸೋದು ಬೇಡ ಅಂದ್ಕೊಂಡಿದ್ದೀನಿ. ಮಾಮೂಲಿಯಾಗಿ ಕುಕ್ಕರು ಎಲ್ಲರ ಮನೇಲಿ ಇರುತ್ತಲ್ಲ, ಅದಕ್ಕೆ ಎಲ್ಲರ ಮನೇಲಿ ಎಲ್ಲ ಇರುತ್ತೆ, ಕುಕ್ಕರ್ ಏನು ತೋರ್ಸೋದು ಬೇಡ ಅಂತಂದು ಸುಮ್ಮನಾಗಿದ್ದೀನಿ ಅಷ್ಟೇ. ಅದು ಬೇರೆ ಬಂದ ತಕ್ಷಣ ಓಪನ್ ಮಾಡಿ ನೋಡಿಬಿಟ್ಟು ಅದನ್ನ ಮೇಲೆ ಎತ್ತಿ ಮಡಗಿಬಿಟ್ಟಿದ್ದೀನಿ, ಮತ್ತೆ ಮೇಲಿದ್ದೇ ಇಡ್ಸೋಕ್ಕಾಗಲ್ಲ ಅಂತಂದೇಳಿ ತೋರಿಸ್ತಾ ಇಲ್ಲ. ಮಾಮೂಲಿ ಸ್ಟೀಲ್ ಕುಕ್ಕರ್ ಬರುತ್ತಲ್ಲ, ಕುಕ್ಕರಲ್ಲೇ ಇಂಡಿಯಲ್ಲೇ ಕುಕ್ಕರು ಮತ್ತು ಸ್ಟೀಲ್ ಕುಕ್ಕರ್ ಎರಡು ಇರ್ತಾವಲ್ಲ, ಅದರಲ್ಲಿ ಸ್ಟೀಲ್ ಕುಕ್ಕರ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಪ್ರೆಸ್ಟೀಜ್ ಎಲ್ಲ ಕೊಟ್ಟಿರೋದು ಪಿಗ್ಗಾನಲ್ಲಿ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಇನ್ನೊಂದು ಬಟರ್ಫ್ಲೈಯಲ್ಲಿ ಕೊಟ್ಟಿದ್ರು ಸರಿನಾ ಅಥವಾ ಸರಿನಾ, ಅದು ಯಾವಾಗಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮೆಸೇಜ್ ಮಾಡಿ, ಏನೇನು ಬಂದಿದೆ ಅವೆಲ್ಲ ತೋರಿಸಿ ಅಂತ. ನಾನು ಖಂಡಿತವಾಗ್ಲೂ ಅದೊಂದು ವ್ಲಾಗ್ ಮಾಡ್ತೀನಿ. ಇದುವರೆಗೂ ಕಂಪ್ನಿ ಕಡೆ ನಾನು ಮದುವೆ ಆದಮೇಲೆ ನಮ್ಮ ಮನೆಯವ್ರಿಗೆ ಏನೇನು ಗಿಫ್ಟ್ ಬಂದಿದೆ ಅಂತಂದು ಅದು ತುಳಿ ತಿಳಿಸ್ತಾ ಹೋಗ್ತೀನಿ. ಅಂದರೆ ಎಲ್ಲದನ್ನು ಇಟ್ಕೊಂಡು ತಿಳಿಸ್ತಾ ಹೋಗ್ತೀನಿ. ಇವಾಗ ಹೇಳ್ತಾ ಹೋಗ್ತೀನಿ ಅಷ್ಟೇ ಏನೇನು ಗಿಫ್ಟ್ ಬಂದಿದೆ ಅಂತ. ನಾವು ಫಸ್ಟಿಗಲೇ ಹೋದಾಗ ಫಸ್ಟ್ನೇ ವರ್ಷ ಒಂದು ಇದು ಕೊಟ್ಟಿದ್ದರು ಕುಕ್ಕರ್ಗೆ ಮೂರು ಲಿಡ್ಲಿರುತ್ತೆ, ಅಂದರೆ ಸ್ಟೀಲ್ದೊಂದು ಕುಕ್ಕರ್ ಒಂದು, ಅದನ್ನ ಕುಕ್ಕರಾಗಿ ಯೂಸ್ ಮಾಡ್ಬೋದು, ಪ್ಯಾನಾಗಿ ಯೂಸ್ ಮಾಡ್ಬೋದು, ಆ ಥರ ಕುಕ್ಕರ್ ಕೊಟ್ಟಿದ್ದರು. ಅದು ಈ ಇದು ಈ ಇದ್ರ ತಮ್ಮೇಲಿರುತ್ತಲ್ಲ, ಇದ್ರ ತಮ್ಮೇಲೆ ಹಾಕ್ತೀನಿ ಅದ್ರದ್ದು ಫೋಟೋ. ಮೂರು ಮೂರು ಲಿಡ್ಲಿರುತ್ತೆ ಅದಕ್ಕೆ, ಎಲ್ರಿಗೂ ಗೊತ್ತಿರುತ್ತೆ, ಆ ಥರ ಕುಕ್ಕರ್ ಕೊಟ್ಟಿದ್ದರು. ಆಮೇಲೆ ಓವೆನ್ ಕೊಟ್ಟಿದ್ದು. ಆಮೇಲೆ ಓವೆನ್ ಆದಮೇಲೆ ಈ ಡೈನಿಂಗ್ ಟೇಬಲಲ್ಲೆಲ್ಲ ಡೆಕೋರೇಟ್ ಮಾಡ್ತೀವಲ್ಲ, ಡೈನಿಂಗ್ ಟೇಬಲೆಲ್ಲ ಇಟ್ಬಿಟ್ಟು, ಅಂದರೆ ನಾವು ರೆಗ್ಯುಲರ್ ಯೂಸ್ ಮಾಡೋ ಪಾತ್ರೆಗಳೇ ಬೇರೆ, ಡೈನಿಂಗ್ ಟೇಬಲ್ಗೆ ಇಡೋ ಪಾತ್ರೆಗಳೇ ಬೇರೆ ಇರುತ್ತಲ್ಲ, ಆ ಥರ ಡೈನಿಂಗ್ ಸೆಟ್ ಕೊಟ್ಟಿದ್ದರು. ಒಂದು ಒಂದು ಸೆಟ್ ಡೈನಿಂಗ್ ಸೆಟ್ ಕೊಟ್ಟಿದ್ದರು. ಅವೆಲ್ಲ ತೋರಿಸ್ಬೇಕಂದ್ರೆ ನೀವು ಮೆಸೇಜ್ ಹಾಕಿ ಖಂಡಿತವಾಗ್ಲೂ ತೋರಿಸ್ತೀನಿ, ತೋರಿಸಿ ಅಂತಂದು ಹೇಳಿದರೆ. ಇನ್ನೊಂದು ಫುಡ್ಡು ಹೀಟರ್ ಕೊಟ್ಟಿದ್ದರು. ಅಂದರೆ ಫುಡ್ ಹೀಟರ್ ಅಂದರೆ ನಾನೇ ಹೇಳ್ತಾ ಇದ್ದೀನಿ ಅಷ್ಟೇ. ಮೂರು ಕ್ಯಾರಿಯರ್ ಕೊಟ್ಟಿದ್ದಾರೆ. ಮೂರು ಬಾಕ್ಸಿನ ಕ್ಯಾರಿಯರ್ ಬರುತ್ತಲ್ಲ, ನಾವು ಟಿಫನ್ ಬಾಕ್ಸ್ ಕ್ಯಾರಿಯರ್ ತೊಗೊತೀವಲ್ಲ, ಆ ಥರ ಮೂರು ಬಾಕ್ಸಿನ ಕ್ಯಾರಿಯರು. ಅದು ಒಂದು ದೊಡ್ಡ ಕ್ಯಾರಿಯರ್ ಇರುತ್ತೆ, ಅದರೊಳಗೆ ಕ್ಯಾರಿಯರ್ನ ಇಟ್ಬಿಟ್ಟು ಕ್ಲೋಸ್ ಮಾಡಿ ಹೊರಗಿಂದ ಈ ಹಾಟ್ ಬಾಕ್ಸ್ ಇರುತ್ತಲ್ಲ ಆ ಥರ ಉದ್ದ ಇರುತ್ತೆ, ಚಿಕ್ಕದಾಗಿರುತ್ತೆ ಅಷ್ಟೇ. ಇಷ್ಟುದ್ದ ಇಷ್ಟುದ್ದ ಇರುತ್ತೆ, ಇಷ್ಟಾಗಲ ಇರುತ್ತೆ. ಅದರೊಳಗೆ ಮೂರು ಕ್ಯಾರಿಯರ್ ಇಟ್ಬಿಟ್ಟು ಕ್ಲೋಸ್ ಮಾಡಿ ಕರೆಂಟ್ ಸ್ವಿಚ್ ಸ್ವಿಚ್ ಆನ್ ಮಾಡಿದರೆ, ನಾನು ಏನಾದರೂ ನಾವು ಫುಡ್ ಇಟ್ಟಿರ್ತೀವಲ್ಲ, ಇವಾಗ ಹೊರಗಡೆ ಎಲ್ಲನೂ ಹೋಗಿರ್ತೀವಿ, ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂದಾಗ ಹೀಟ್ ಮಾಡ್ಕೋಬೋದು. ಅದ್ರಾಗೆ ಇವಾಗ ಓವೆನ್ಗೆ ಇಟ್ಬಿಟ್ಟು ನಾವು ಹೆಂಗೆ ಹೀಟ್ ಮಾಡ್ಬೋದೋ ಆ ಥರ ಅದರೊಳಗೆ ಇಟ್ಬಿಟ್ಟು ಫುಡ್ಡು ಯಾವುದೇ ಫುಡ್ ಆಗಲಿ ಹೀಟ್ ಮಾಡ್ಕೋಬೋದು. ಕ್ಯಾರಿಯರ್ ಬಾಕ್ಸ್ ಸಮೇತ ಇಟ್ಬಿಟ್ಟು ಹೀಟ್ ಮಾಡ್ಕೋಬೋದು. ಅದು ನಾನು ಇದುವರೆಗೂ ಯೂಸ್ ಮಾಡಿಲ್ಲ, ನೋಡೋಣ, ನೀವು ಮೆಸೇಜ್ ಹಾಕಿದರೆ ನಾನೊಂದಿನ ಅದನ್ನ ತೆಗೆದುಬಿಟ್ಟು ತೋರಿಸ್ತಾ ಹೋಗ್ತೀನಿ. ಅದು ಬಿಟ್ಟರೆ ಓವೆನ್ ಕೊಟ್ಟಿದ್ರು ಒಂದು ಸರಿ, ಓವೆನ್ದು ಫೋಟೋ ಹಾಕಿರ್ತೀನಿ ಇದರಲ್ಲಿ. ನಾವು ಓವೆನ್ ಕೊಟ್ಟಿದ್ರು, ಅವೆಲ್ಲ ಮೇಲೆ ಎತ್ತು ಮಡಗಿಬಿಟ್ಟಿದ್ದೀನಿ, ಮತ್ತೆ ಇಳ್ಸೋಕ್ಕಾಗಲ್ಲ. ಅದು ಯಾರನ್ನ ಅಂದರೆ ನಮ್ಮ ಮನೆಯವ್ರು ಯಾರನ್ನ ಇಲ್ಲ ಗಂಡು ಮಕ್ಳು ಯಾರನ್ನ ಇದ್ದರೆ ಒಬ್ಬರು ಚೇರ್ ಮೇಲೆ ಹತ್ತಿದ್ರೆ ಇಳಿಸೋವಾಗ ಒಬ್ಬರು ಕೆಳಗೆ ಇಳಿಸ್ಕೋಬೇಕು, ಯಾಕಂದರೆ ವೆಯ್ಟ್ ಇರುತ್ತಲ್ಲ ವೇ ಓವೆನು, ಕೆಳಗೊಬ್ಬರು ಇಳಿಸ್ಕೊಳೋಕೆ ಬೇಕು. ಆದ್ದರಿಂದ ಎಲ್ಲ ಎತ್ಬಿಟ್ಟು ಮೇಲೆ ಹಾಕ್ಬಿಟ್ಟಿದ್ದೀನಿ, ಏನೂ ಕೆಳಗೆ ಇಟ್ಕೊಂಡಿಲ್ಲ, ಆದ್ದರಿಂದ ತೋರ್ಸೋಕ್ಕಾಗಿಲ್ಲ ಅಷ್ಟೇ, ಇನ್ನೇನಿಲ್ಲ. ಅದು ಬಿಟ್ಟರೆ ಈ ಸರಿ ಕುಕ್ಕರು, ಅದು ಬಿಟ್ಟರೆ ಅದು ಬಿಟ್ಟರೆ ಜರ್ಕಿನ್ ಕೊಟ್ಟಿದ್ದಾರೆ. ಫಸ್ಟಿಗಲೇ ಜರ್ಕಿನ್ ಕೊಟ್ಟಿದ್ದರು, ಇನ್ನೂ ನನ್ನ ಮದುವೆ ಆಗಿರಲಿಲ್ಲ ಅವಾಗ ಜರ್ಕಿನ್ ಕೊಟ್ಟಿದ್ದರು. ಜರ್ಕಿನ್ ಕೊಟ್ಟಿದ್ರು ಅಂದರೆ ನನಗೆ ಗೊತ್ತಿಲ್ಲ. ನಮ್ಮ ಮನೆಗೆ ನಮ್ಮ ಮನೆಯವ್ರು ಬಂದಿರೋದು ಒಂದು ಮದುವೆಗೆ ಮುಂಚೆ ಎರಡು ಸರಿನೋ ಮೂರು ಸರಿನೋ ಬಂದಿದ್ದಾರೆ ಅಷ್ಟೇ. ಅವಾಗ ಅಷ್ಟೊಂದು ಪರಿಚಯನೂ ಇಲ್ಲ. ಆವಾಗ ಬಂದಾಗ ನಮ್ಮ ಅಪ್ಪಾಜಿಗೆ ಜರ್ಕಿನ್ ಬೇಕಾಗಿತ್ತು. ಅವಾಗ ಫಸ್ಟಿಗಲೇ ಕೊಟ್ಟಿದ್ದ ಜರ್ಕಿನ ಯಾವುದೋ ಒಂದು ಜರ್ಕಿನ್ ಕೊಟ್ಟಿದ್ದರು. ಅದಾದಮೇಲೆ ನೆಕ್ಸ್ಟ್ ಒಂದು ಜರ್ಕಿನ್ ಕೊಟ್ಟಿದ್ದರು, ಚೆನ್ನಾಗಿತ್ತು ಅದು, ಅದು ಇದೆ. ಮೂರನೇ ಸರಿ ಕೊಟ್ಟಿದ್ದ ಜರ್ಕಿನ್ನ ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಭಾವನಿಗೆ ಅಂದರೆ ತಂಗಿ ಗಂಡಂಗೆ ಕೊಟ್ಟಿದ್ದಾರೆ ಅದು ಜರ್ಕಿನು, ಅದು ಅಲ್ಲಿದೆ. ಇನ್ನು ನಾಲ್ಕನೇ ಜರ್ಕಿನು ನಮ್ಮ ಮನೆಯವ್ರಿಗೆ ಹೆಂಗಿದ್ರು ಒಂದಿತ್ತಲ್ಲ, ಅದಕ್ಕೆ ನಾಲ್ಕನೇ ಜರ್ಕಿನ್ನ ನನ್ನ ನನ್ನ ಸೈಜಿಗೆ ಕೊಟ್ಟಿದ್ದಾರೆ. ಎಮ್ ಸೈಜಿಗೆ ತಗೊಂಡ್ವಿ. ಸೈಜು ಫಸ್ಟಿಗಲೇ ಹೇಳಿದರೆ ಅವರು ಆ ಜರ್ಕಿನ್ನ ಕೊಡ್ತಾರೆ, ಆ ಸೈಜಿಗೆ ತರಿಸ್ಬಿಟ್ಟು ಸ್ಟಾಕ್ನ ಕೊಡ್ತಾ ಹೋಗ್ತಾರೆ. ಅದು ಎಮ್ ಸೈಜ್ ತೊಗೊಂಡಿದ್ದೀನಿ. ಇನ್ನೊಂದು ನನಗಂತ ನಾನು ತೊಗೊಂಡಿಲ್ಲ, ಅದು ಅಮ್ಮ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಚಳಿ ಇರುತ್ತೆ, ಗಾಳಿ ಇರುತ್ತೆ, ಅಮ್ಮಗೆ ಯೂಸ್ ಆಗಲಿ ಅಂತಂದೇಳಿ ನನ್ನ ಸೈಜ್ ಕೊಟ್ಬಿಟ್ಟು ನಾನು ತೊಗೊಂಡೆ. ಇನ್ನೂ ಇಲ್ಲೇ ಇದೆ, ಕೊಟ್ಟು ಕಳಿಸಿಲ್ಲ. ಯಾವಾಗಾದರೂ ಬಂದರೆ ಜರ್ಕಿನ ಕೊಟ್ಟು ಕಳಿಸ್ಬೇಕು. ನನಗೇನು ಅಷ್ಟೊಂದು ಯೂಸ್ ಆಗೋಲ್ಲ, ಮನೆ ಒಳಗೆ ಇರ್ತೀವಿ ಅಲ್ಲ, ಅಷ್ಟೊಂದು ಯೂಸ್ ಆಗೋಲ್ಲ, ಅಮ್ಮಗೆ ಜಾಸ್ತಿ ಯೂಸ್ ಆಗುತ್ತೆ ಅಂತಂದು ನಾನು ಎಮ್ ಸೈಜ್ ಕೊಟ್ಬಿಟ್ಟೆ. ಅಂದರೆ ಅಮ್ಮ ನಾನು ನನ್ನಷ್ಟು ದಪ್ಪ ಇರಬಹುದು, ನನಗಿನ್ನ ಒಂದು ಐದು ಹತ್ತು ಏನು ಕೆ ಜಿ ಜಾಸ್ತಿ ಇರ್ಬೋದು ಅಮ್ಮ. ನನಗಿನ್ನ ಸ್ವಲ್ಪ ಹೈಟಿದ್ದಾರೆ, ಇಷ್ಟು ನಮ್ಮ ಮನೆ ರೈಟ್ ಅಷ್ಟಿದ್ದಾರೆ, ನನಗಿಂತ ಸ್ವಲ್ಪ ಎತ್ತರ ಬರ್ತಾರೆ ಅಮ್ಮ ಅಷ್ಟೇ. ಇನ್ನೇನು ಸೇಮ್ ಸೈಜ್ ಅಲ್ವಾ, ಅದಕ್ಕೆ ನಾನು ಎಮ್ ಸೈಜ್ ಕೊಟ್ಟೆ. ನಾನು ನನ್ನ ಸೈಜ್ ಕೊಟ್ಟರೆ ಅಮ್ಮಗೂ ಆಗುತ್ತೆ ಅಂತಂದೇಳಿ ಅದನ್ನು ಕೊಟ್ಟು ಕಳಿಸಿಲ್ಲ, ಅದು ಹಾಗೆ ಇದೆ. ಅದು ಬಿಟ್ಟರೆ ರಾಯನ್ ಬಾಣಂತನದಲ್ಲಿ ಅವನು ಫೆಬ್ರವರಿಲಿ ಡೆಲಿವರಿ ಆಗಿದ್ದು, ಇದು ಡಿಸೆಂಬರಲ್ಲಿ ಇರುತ್ತಲ್ಲ, ಪ್ರತಿ ವರ್ಷವೂ ಡಿಸೆಂಬರಲ್ಲೇ ಇರುತ್ತೆ. ಡಿಸೆಂಬರಲ್ಲಿ ಫಂಕ್ಷನ್ ಇರೋದ್ರಿಂದ ರಾಯನ್ ಆವಾಗ ಏನಪ್ಪ ಅಂದ್ರೆ ನಾನು ಆವಾಗಿನ್ನೂ ಪ್ರೆಗ್ನೆಂಟ್ ಇದ್ದೆ, ಡೆಲಿವರಿ ಆಗಿರಲಿಲ್ಲ. ಆ ವರ್ಷ ಬೆಳ್ಳಿ ತಟ್ಟೆ ಕೊಟ್ಟಿದ್ದು, ಪ್ಲೇಟು, ಚಿಕ್ಕ ಪ್ಲೇಟು ತೋರಿಸ್ತೀನಿ. ಅದು ಬೆಳ್ಳಿ ಪ್ಲೇಟೇನು ಚೆನ್ನಾಗಿದೆ, ಒಂದು ನಿಮಿಷ ನೋಡಿ, ಇದೇ ಬೆಳ್ಳಿ ತಟ್ಟೆ. ಅದು ಇದ್ರ ಮೇಲೆ ಬೆಳ್ಳಿ ದೀಪ ಇಟ್ಬಿಟ್ಟು ಆರತಿ ಮಾಡಿದ್ದೆ, ಅದರಿಂದ ಇದು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಶೇಡ್ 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 ಥರ ಆಗಿಬಿಟ್ಟಿದೆ. ಇದು ಎಣ್ಣೆದೆಲ್ಲ ಬಿದ್ದಿತ್ತಲ್ಲ, ಒಂಥರ ಶೇಡ್ ಶೇಡ್ ಆಗಿದೆ. ಸ್ವಲ್ಪ ಕ್ಲೀನಪ್ ಮಾಡ್ಕೋಬೇಕು. ಇದ್ರ ಮೇಲೇನೂ ಅಷ್ಟೇ ನೋಡಿ, ಇದು ಎಷ್ಟನೇ ಇರೋದಂದರೆ ಟ್ವೆಂಟಿ ಟ್ವೆಂಟಿ ಇಯರ್ಸ್ the ಏನು ಹೋಂಡಾ ಫೌಂಡೇಶನ್ ಡೇ ಆಯ್ತಲ್ಲ, ಟ್ವೆಂಟಿ ಇಯರ್ಸ್ದು ಅವಾಗ ಕೊಟ್ಟಿರೋದು. ಇಲ್ಲಿ ಮೇಲೆ ಇದೆ ನೋಡಿ, ಇಲ್ಲಿಂದ ಟ್ವೆಂಟಿ ಇಯರ್ಸ್ ಅಂತ ಇದೆ, ನೋಡ್ ನೋಡ್ತಾ ಇರ್ಬೋದು, ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ, ಟ್ವೆಂಟಿ ಇಯರ್ಸ್ ಅಂತಂತ ಇದೆ. ಎಲ್ಲದಕ್ಕೂ ಈ ಥರ ಸಿಂಬಲ್ ಇರುತ್ತೆ, ಯಾಕಂದರೆ ಹೋಂಡಾ ಕಂಪ್ನಿ ಅಲ್ವಾ. ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಹೋಂಡಾ ಸಿಂಬಲು, ಹೋಂಡಾ ಹೆಸರು ಇರುತ್ತೆ. ಕೆಳಗೆ ಅದ್ರ ಬಗ್ಗೆ ಸ್ವಲ್ಪ ಸಿಂಪಲಾಗಿ ಬರ್ತಿದ್ದಾರೆ, Honda motorcycle scooter Indian plates ಅಂತಂದು ಇಲ್ಲಿದೆ. ಇಲ್ಲಿ ಹೋಂಡಾ ಮೋಟಾರ್ ಸೈಕಲ್ ಅಂತಂದು ಚೆನ್ನಾಗಿದೆ. ಇದು ಚಿಕ್ಕದಾಗಿ, ಇದು ತೆಳು ದಪ್ಪ ಏನಿಲ್ಲ, ಚೆನ್ನಾಗಿದೆ. ಇದು ಎಷ್ಟು ಗ್ರಾಮ್ಸಿಂದ ಅಂತ ಗೊತ್ತಿಲ್ಲ ನನಗೆ, ನೋಡ್ತಾ ಇದ್ದೀನಿ ಎಷ್ಟು ಗ್ರಾಮ್ಸ್ ಇದೆ ಅಂತಂದು. ಇದರಲ್ಲಿ ಮೆನ್ಷನ್ ಆಗಿಲ್ಲ, ನೈಂಟಿ ಫೈವ ಏನೋ ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಮೆನ್ಷನ್ ಆಗಿರೋದೆಲ್ಲೂ ಇಲ್ಲ, ಅಂದರೆ ಮೆನ್ಷನ್ ಆಗಿರೋದೆಲ್ಲೂ ಇಲ್ಲ ಇದರಲ್ಲಿ ಇಷ್ಟೇ ಗ್ರಾಮ್ಸಿಂದ ಅಂತ. ಏನು ಹೋಗಿದೆಯೇನೋ ಗೊತ್ತಿಲ್ಲ, ನಾನು ಸ್ವಲ್ಪ ದಿನ ಯೂಸ್ ಮಾಡಿದ್ನಲ್ಲ, ಅದಕ್ಕೆ ನಾನು ಹೋಗಿರ್ಬೋದು ಅಷ್ಟೇ. ಇಷ್ಟೇ ಗ್ರಾಮ್ಸಿಂದ ಅಂತಂದು ಡೆಫಿನೆಟಾಗಿ ನನಗೆ ಗೊತ್ತಿಲ್ಲ. ಗೊತ್ತಾಗಿದ್ದರೆ ನೆಕ್ಸ್ಟ್ ಬರಾಕಲ್ಲಿ ನಮ್ಮ ಮನೆಯವ್ರು ಬಂದರೆ ಬಂದಾಗ ಅವ್ರಿಗೆ ನಾನು ನೆನಪಿದ್ರೆ ಹೇಳ್ತೀನಿ. ಇದು ಟ್ವೆಂಟಿ ಫಿಫ್ತ್, ಇದು twenty twenty years Honda celebration ಆವಾಗ ಕೊಟ್ಟಿರೋದು ಟ್ವೆಂಟಿ ಫಿಫ್ತು.
ಟ್ವೆಂಟಿ ಫಿಫ್ತ್ ಇದು twenty twenty fifth Honda foundation day ಇದು. ಓಪನ್ ಮಾಡಲಾ? ನೋಡಿ, ಹಾಂ ನೋಡಿರಿ, ಇದು ಟ್ವೆಂಟಿ ಫಿಫ್ತು. ಇದ್ರ ಮೇಲೆ ಇದೆ ನೋಡಿ. ನಿಮಿಷ ಹೊರಗೆ ತೆಗೆದುಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಹೇಗೆ ತೆಗಿಯೋದಂತಲೂ ಗೊತ್ತಾಗ್ತಾ ಇಲ್ಲ. ಹಾಂ ಬಂತು, ಇರಿ ಬಂತು ನೋಡಿ. ಟ್ವೆಂಟಿ ಫಿಫ್ತ್ ಟ್ವೆಂಟಿ ಫಿಫ್ತದ್ದು ಹಾಂ ಈಗಾದರೆ ಕರೆಕ್ಟಾಗಿ ಇದು ಕಾಣಲ್ಲ, ಅಷ್ಟೊಂದು ಬೆಳಕಿಲ್ವಲ್ಲ. ಟ್ವೆಂಟಿ ಫಿಫ್ತ್ ಅಂತಂದು ಅಂದರೆ ಆ ಯಾವ ವರ್ಷ ಕೊಟ್ಟಿರ್ತಾರೋ ಅದನ್ನು ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಕುಕ್ಕರಲ್ಲಿ ಮತ್ತು ಓವೆನಲ್ಲಿ ಏನು ಇದು ಡೈನಿಂಗ್ ಸೆಟ್ಟಲ್ಲೆಲ್ಲ ಮೆನ್ಷನ್ ಮಾಡಿಲ್ಲ. ಇವು ಮಾತ್ರ ಬೆಳ್ಳಿ ಕಾಯಿನ್ಸ್ ಮಾತ್ರ ಬೆಳ್ಳಿ ಹೋದ ವರ್ಷ ಟ್ವೆಂಟಿಗೆ ಟ್ವೆಂಟಿ ಫಿಫ್ತ್ಗೆ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ ಟ್ವೆಂಟಿ ಫಿಫ್ತ್ ಅಂತಂದು. ಇದು ಬೆಳ್ಳಿ ಕಾಯಿನ್ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಕಾಣ್ತಾ ಇದೆ ಏನೋ ಇಲ್ಲ ಗೊತ್ತಿಲ್ಲ. ಇದು ಟ್ವೆಂಟಿ ಫಿಫ್ತದ. ಇಷ್ಟು ಇದುವರೆಗೂ ಟ್ವೆಂಟಿ ಫಿಫ್ತಿಗೆ ಇಷ್ಟು ಕೊಟ್ಟಿದ್ದಾರೆ. ಇನ್ನು ಇದಕ್ಕಿಂತ ಮುಂಚೆನೂ ಕೊಟ್ಟಿದ್ದಾರೆ. ಅಂದರೆ ನಾನು ಮದುವೆ ಆಗೋಕ್ಕೂ ಮುಂಚೆ ನಮ್ಮ ಮನೆಯವರು ಇವಾಗ ಸರ್ವಿ ಸರ್ವೀಸಿಗೆ ಬಂದರು ಹದಿನೈದು ವರ್ಷ ಆಗಿದೆ ಸರ್ವೀಸು. ಅದರಲ್ಲಿ ನಾನು ಮದುವೆ ಆಗಿ ಒಂಬತ್ತು ವರ್ಷದ್ದು ಗಿಫ್ಟು ಇಷ್ಟು ನನ್ನ ಹತ್ರ ಕಲೆಕ್ಷನ್ ಇದೆ. ಅದು ಬಿಟ್ಟರೆ ಮನೇಲಿ ಇದಕ್ಕಿಂತ ಮುಂಚೆ ಉಡನ್ ಅಂದರೆ ಅವಾಗ ಒಂದು ಕುಕ್ಕರ್ ಕೊಟ್ಟಿದ್ರಂತೆ ಫಸ್ಟಿಗೆ. ಆ ಕುಕ್ಕರು ಅತ್ತೆ ಮನೆಯಲ್ಲಿ ಊರಲ್ಲಿದೆ. ಮತ್ತು ಇದು ಪಿಂಗಾಣಿ ಬಟ್ಲು ಆ ಥರ ಬರುತ್ತಲ್ಲ, ಪ್ಲೇಟ್ಸು ಆ ಥರ ಅವು ಕೊಟ್ಟಿದ್ದರು. ಅಲ್ಲಿ ಅತ್ತೆ ಮನೇಲಿ ಶೋಕೇಸಲ್ಲಿ ಡೆಕೋರೇಷನ್ಗೆ ಅಂತಂದು ಇಟ್ಟಿದ್ದೀವಿ. ಆ ಥರ ಶೋಕೇಸ್ ಕಾಣ್ತಾ ಇದೆಯಲ್ಲ ಹಿಂದ್ಗಡೆ, ಆ ಥರ ಶೋಕೇಸಲ್ಲಿ ಡೆಕೋರೇಷನ್ಗೆ ಅಂತಂದು ಇಟ್ಟಿದ್ದೀವಿ. ಈ ಸರಿ ಊರಿಗೆ ಹೋದರೆ, ಅಂದರೆ ಕ್ರಿಸ್ಮಸ್ ಊರಿಗೆ ಹೋದರೆ ಅದೊಂದು ವೀಡಿಯೋ ಮಾಡ್ಕೊಬರ್ತೀನಿ. ವೀಡಿಯೋ ಮಾಡ್ಕೊಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ ಏನೇನು ಕೊಟ್ಟಿದ್ರು ಅಂತ. ಅದು ಎಷ್ಟನೇ ವರ್ಷದ ಅಂತಂದು ಗೊತ್ತಿಲ್ಲ, ಒಟ್ಟು ನಾನು ಮದುವೆ ಆಗೋಕ್ಕೂ ಮುಂಚೆ, ಅಂದರೆ ಇಲ್ಲಿಗೆ ಒಂದು ಹತ್ತು ವರ್ಷದ ಹಿನ್ ಹಿಂದೆ ಕೊಟ್ಟಿರೋದು. ಫಸ್ಟು ಫಸ್ಟ್ ಅಂದರೆ ಫ್ರೈ ಪ್ಯಾನ್ ಬರುತ್ತಲ್ಲ, ಒಂದು red colour fry pan, red colour fry fry pan ಇಷ್ಟಿತ್ತು, ಇಷ್ಟು ಇಷ್ಟಾಗ್ಲ ಇಷ್ಟಿತ್ತೇನೋ ಕರೆಕ್ಟಾಗಿ ಅದಿಷ್ಟಿತ್ತೇನೋ ಅಷ್ಟದ್ದು. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ದೊಡ್ಡಪ್ಪ ಮಗಳು, ಅಂದರೆ ಹೊರಕ್ಕ ದೊಡ್ಡಕ್ಕ ಮನೆ, ಅವರು ಇಲ್ಲೇ ಬೆಂಗಳೂರಲ್ಲಿ ಇರ್ತಿದ್ರಲ್ಲ, ಅವ್ರ ಮನೇಲಿದೆ. ನಾನು ಮದುವೆ ಆಗಿ ಅವ್ರ ಮನೆಗೆ ಹೋದಾಗ ಅವ್ರು ಹೇಳಿದರು, ಈ ಈ ಫ್ರೈ ಪ್ಯಾನು ನಿನ್ನ ಗಂಡ ಕೊಟ್ಟಿದ್ದ ಅಂತ. ನನಗೆ ಅಷ್ಟೊಂದು ಅನಿಸ್ಲಿಲ್ಲ, ಏ ಏನೋ ಬಿಡ ತಗ ಕೊಡ್ಸಿರ್ತಾರೆ ಏನು ಏನೋ ಜಾತ್ರೆಲೆಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ನಮ್ಮ ಮನೆಯವ್ರು ಹೇಳಿದರು, ಇದು ನಾ ಎರಡನೇ ಸರಿ ಸರಿ ಹೋದಾಗ ಇದು ಹೋಂಡಾ ಕಂಪ್ನಿಯಿಂದ ಗಿಫ್ಟ್ ಬಂದಿದ್ದು. ನಾನು ಅವಾಗ ಇಲ್ಲೇ ಇರ್ತಿದ್ನಲ್ಲ, ಅಕ್ಕ ಮನೆಗೆ ಹೋಗಿದ್ದೆ, ಅಕ್ಕಗೆ ಕೊಟ್ಟಿದ್ದೆ ಅಂದರು. ಅವಾಗ ನೋಡಿದೆ, ಅದು ಫಸ್ಟ್ನೇ ಪ್ರೈಸು, ಅಂದರೆ ಕಂಪ್ನಿಗೆ ಬಂದು ಫಸ್ಟ್ನೇ ಪ್ರೈಸೇ ಅಲ್ಲೇ ಅವ್ರ ಅಕ್ಕ ಕೊಟ್ಟಿದ್ರಂತೆ. ಸರಿ ಅಂತಂದೇಳಿ ಸುಮ್ಮನಾದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗಿಷ್ಟ ಇದ್ದರೆ ಕ್ಯೂರಿಯಾಸಿಟಿ ಇದ್ದರೆ ತೋರಿಸಿ ಅಂತಂದು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲ ನೀವು ಯಾವಾಗ ಮೆಸೇಜ್ ಹಾಕ್ತೀರೋ ಆವಾಗ ಫುಲ್ಲು ಇದುವರೆಗೂ ಹೋಂಡಾ ಕಂಪ್ನಿಯಿಂದ ಏನೇನು ಗಿಫ್ಟ್ ಬಂದಿದೆ, ನಾನು ಮದುವೆ ಆದಮೇಲೆ ಏನೇನು ಗಿಫ್ಟ್ ಬಂದಿದೆ ಅದ್ರ ವೀಡಿಯೋ ಫುಲ್ಫಿಲ್ ಮಾಡ್ತೀನಿ. ಅಂದರೆ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್, ಕಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. Thank you for watching. Bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗ್ತೀನಿ. ಇನ್ನೊಂದೇನಪ್ಪ ಅಂದರೆ ನಾಳೆ ವ್ಲಾಗಲ್ಲಿ ಇನ್ನೊಬ್ಬರು ಆ್ಯಡ್ ಆಗ್ತಾರೆ. ಯಾ ಇನ್ನೊಬ್ಬರು ಅಂದರೆ ನಾನು ನಮ್ಮ ಮನೆಯವರು ಇಬ್ಬರು ಮಕ್ಕಳಿದ್ವಿ, ಇನ್ನೊಬ್ಬರು ಬರ್ತಾಯಿದ್ದಾರೆ. ಯಾರಂದರೆ ನನ್ನ ತಂಗಿ ನನ್ನ ತಂಗಿ ಬರ್ತಾಯಿದ್ದಾಳೆ. ನೋಡೋಣ ನಾಳೆ ವ್ಲಾಗಲ್ಲಿ ಅವಳು ಇರ್ತಾಳೋ ಇಲ್ವೋ ಗೊತ್ತಿಲ್ಲ, ನೋಡೋದು ಇದ್ದರೆ ಸೇರಿಸ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ಹಾಗೆ ಈ ಕ್ರಿಸ್ಮಸ್ಗೆ ನಿಶಾಂತನ ಬರ್ತಡೇಗೆ ಊರಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಹೋದ ಸರಿ ಇದು ಹಾಕಿದ್ದೀನಿ. ಅಂದರೆ ನಾನು ಸೆಲೆಬ್ರೇಟ್ ಮಾಡಿಲ್ಲ, ಅವ್ರು ಮಾಡ್ಕೊಂಡಿದ್ರು ಅಷ್ಟೇ. ಆವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ತಿಂಗಳೇನೋ ಆಗಿತ್ತು. ಇವಾಗ ಒಂದು ವರ್ಷನೇ ಆಗೋಯ್ತು. ನೋಡೋಣ, ಒಳ್ಳೆ ವ್ಲಾಗ್ ಮುಖಾಂತರ ನಾಳೆ ಸಿಗೋಣ ಅಂತಂದಿರ್ತಾ. Thank you for watching. Bye bye.